ನಾ ಪುದರ್ ಬಾಬು ಗೌಡ್ರು ಅಂತ, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು. 3 ವರ್ಷದ ಅವಧಿಗೆ ಅವಧಿ ಅಧ್ಯಕ್ಷ ಸ್ಥಾನ. ಎಂಕ್ಲ 3 ವರ್ಷ ಅವಧಿಡ್ MLA fund ಹಿಡ್ದು ಎಂಕ್ಲ 25 ಲಕ್ಷ ಬರ್ತದೆ. ಐತ ನೆಟ್ ಎಂಕ್ಲ ಮಾಡುವಂತ ಬೊಕ್ಕ ಸೈಡ್ ಮೆಸ್ ಪೂರ ಅವು ಜಾತ್ರಾ ಅಭಿವೃದ್ಧಿ ನೆಟ್ ಒರಿ ನೆಟ್ ಮಲ್ತ. ಸಾಧಾರಣ ಎಂಕ್ಲ ರೆಂಜದ ಕಟ್ಟೆ, ವಸಂತ ಕಟ್ಟೆ, ಬೊಕ್ಕ ಕೆಲವು ಅಭಿವೃದ್ಧಿ ಸುಮಾರು ಒಂಜಿ 25 ಲಕ್ಷ ರೂಪಾಯಿದ ಊರ್ದಕ್ಲ ಸಹಕಾರಡು ಅಭಿವೃದ್ಧಿ ಆಂಡ್. ನನ ದುಂಬುಗು ಎಂಕ್ಲೆ ರಾಜಗೋಪುರ, ಅನ್ನಛತ್ರ ಇಂದು ಪೂರ ಆವಡಾಯಿನ ಸುಮಾರು ಒಂಜಿ 1.5 ಕೋಟಿದ ಎಸ್ಟಿಮೇಟ್ ಆವೊಡು. ಅಂಗನಗು ಇಂಟರ್ಲಾಕ್ ಪೂರ ಆವಡಾಯಿನ ಐಕ್ ಊರ್ದಾಗ್ಲ ಸಹಕಾರ ಬೋಡು ಎಂಕ್ಲೆಗ್. ಎಂಕ್ಲೆ ಧರ್ಮಸ್ಥಳ ಯೋಜನೆ ಸುಮಾರು ಸಹಕಾರ ಉಂಡು. ಅರ್ಧ ಅಭಿವೃದ್ಧಿಗೆ ಬೇಲೆಗೆ ಪ್ರತಿಯೊಂಜೆಗ್ಲ ಸಹಕಾರ ಕೊರ್ಪೆರ್. ಧರ್ಮಸ್ಥಳ ಎಂಕ್ಲೆಗ್ ಜೀರ್ಣೋದ್ಧಾರಕ್ಕೆ 10 ಲಕ್ಷ ಬರ್ತದೆ. ಬೊಕ್ಕ ಪ್ರತಿ ಜಾತ್ರೆಗ್ಲ ತರಕಾರಿದ ವ್ಯವಸ್ಥೆ ಪೂರ ಧರ್ಮಸ್ಥಳದ ಆವೊಂದುಂಡು. ಬೊಕ್ಕ ಊರ್ದಾಗ್ಲ ಸಹಕಾರ ಎಡ್ಡೆ ಉಂಡು. ಜಾತ್ರೆಗೆ ಕೆಲಸಗಳು, ಬೊಕ್ಕ ಧನ ಸಹಾಯಗಳು ಊರ್ದಾಗ್ಲ ಸಹಕಾರ ದೇವಸ್ಥಾನದ ಅಭಿವೃದ್ಧಿ ಆವೊಂದುಂಡು. ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆ ಸೇರಿದ ದೇವಸ್ಥಾನ.
ಎನ್ನ ಪುದರ್ ಕೃಷ್ಣಾಚಾರ್ಯ ಅಂತ. ಏನು ತಾಲೂಕ್ ಪಂಚಾಯತ್ ಮೆಂಬರ್ ಆದಿತ್ಯ ಮಾಜಿ. ಶ್ರೀ ಸದಾಶಿವರ ದೇವರ ಗಡ್ಡ ಬರೊಂದು, ಅಂಚನೆ ಗ್ರಾಮದ ದೇವರೆಗಳ ಅಡ್ಡ ಬರೊಂದು, ಧರ್ಮಸ್ಥಳ ಮಂಜುನಾಥ ದೇವರ ಗಡ್ಡ ಬರೊಂದು, ಕಾವಂದೇರೆಗಳ ಅಡ್ಡ ಬರೊಂದು, ಇಡೀ ಈತ್ ಜನ ಮೂಲು ಕೆಲಸ ಮಲ್ಪುಂಡ ಪತ್ತಿ ಜನ ತಂದಾಜಿ ಕೆಲಸ ಮಲ್ತೊಂದುಲ್ಲ. ನೆಟ್ ಸ್ವಲ್ಪ ಏನು ಸ್ವಲ್ಪ ಪರ್ಸೆಂಟ್, ಸ್ವಲ್ಪ ಪರ್ಸೆಂಟ್ ಗ್ರಾಮಾಭಿವೃದ್ಧಿ ಯೋಜನೆದ ಫಲಾನುಭವಿಗಳ ಆದಿಪ್ಪು. ಒಂಜಿನದು ಈ ದೇವಸ್ಥಾನ ಜೀರ್ಣೋದ್ಧಾರಗೂ 10 ಲಕ್ಷ ರೂಪಾಯಿ ಧರ್ಮಸ್ಥಳದ ಸಿಗುದುಂಡು. ಐದು ಬೊಕ್ಕ ವರ್ಷ ವರ್ಷ ಜಾತ್ರೆಗೆ ಎಂಕಲ ಪೋದು ಕೀಂಡಿ ಬಿಟ್ಟು ತರಕಾರಿ ಐದಕ್ಕೆ ದುಡ್ಡುದ ರೂಪಡ್ಲ ಸಮೇತ ಎಂಕಲ ಈತ್ ವರ್ಷಲ ಸಿಗುದುಂಡು. ಈ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಸರ್ಕಾರಕ್ಕೂ ಸೇರ್ದುಂಡು. ವ್ಯವಸ್ಥಾಪನಾ ಸಮಿತಿದ ಬಾಬು ಗೌಡ್ರು ಆರೆಲ್ಲ ಸಂದರ್ಶನ ಪಾತೆರಿಯರು. ನೆಟ್ ಈತ್ ಜನಟು ಧರ್ಮಸ್ಥಳದ ವಿರೋಧ ಬಂದು ಪನ್ಪುನಕುಲು ನೆಟ್ಟ್ ಏರ್ಲ ಇಜ್ಜೆರ್ 30 ನೈಟ್. ನನಲ ಎಂಕ್ಲೆಗ್ ಧರ್ಮಸ್ಥಳಡ್ದು ನನಲ ಒಂಜಿ ಕೋಟಿ ರೂಪಾಯಿದ ಕೆಲಸ ಅವರುಂಡು. ಧರ್ಮಸ್ಥಳ ಕಾವಂದೇರ್ನ ಪೋದು ಕೇಂದ್ರದ ಪುರುವೆರು ಪನ್ಪುನ ವಿಶ್ವಾಸಲ ಉಂಡು. ಐದು ಬೊಕ್ಕ ಇನಿ ಈ ದೇವಸ್ಥಾನ ಈ ಒಂಜಿ ಈತ ಅಭಿವೃದ್ಧಿ ಆವರ ಕಾರಣ ಕಲ್ರೋಡಿದಕ್ಲು ಅಂಚನೆ ಈ ಊರುದಕ್ಲು ಮಾಂತ ಎಲ್ಲ ಸೇರೊಂದು ಧರ್ಮಪ್ಪೆರಾದಿಪ್ಪು ಅಂಚನೆ ಮಾಂತ ಸುಮಾರು ಮಸ್ತ್ ಜನ ಈ ಊರ್ದ ಮಾಂತ ಜನಕುಲ ಸೇರ್ದು ಈ ದೇವಸ್ಥಾನ ಎಡ್ಡೆ ಅಭಿವೃದ್ಧಿ ಮಲ್ತದ್ದು ಪೂಜೆ ಮಾಂತ ಮಲ್ತೊಂದುಲ್ಲ. ಐಡ್ದಾವರ ನನಲ ಎಂಕ್ಲೆಗ್ ಧರ್ಮಸ್ಥಳದಾದ್ ಎಂಕ್ಲೆಗ್ ಯಾನ್ 8 ವರ್ಷ ಒಕ್ಕೂಟದ ಅಧ್ಯಕ್ಷ ಆದಿತ್ತೆ, 3 ವರ್ಷ ವಲಯ ಅಧ್ಯಕ್ಷ ಆದಿತ್ತೆ. ಮೈರೋದರ್ಕ ಒಕ್ಕೂಟ ಬಾರಿ ಪೊರ್ಲುದ ಒಕ್ಕೂಟ. ಧರ್ಮಸ್ಥಳದ ಪರವಾದಿ ಎಂಕುಲು ಈತ ವರ್ಷಲ ಕೆಲಸ ಮಲ್ತೊಂದಿತ್ತ. ನನಲ ಎಂಕುಲ ಧರ್ಮಸ್ಥಳದ ಪರವಾದಿ ಕೆಲಸ ಮಲ್ಪುನ ಹೊರತು ಬೇತೆ ಒಯ್ನೇಕೆ ಬುಕ್ಕ ಬುಕ್ಕೊರಿನ ಪಾತ್ರ ಕೇಳಿದ್ದು ಎಂಕುಲ ಇನ್ನಿ ಮುಟ್ಟಲ ಕೆಲಸ ಮಾಡ್ತಿದ್ವಿ. ಅಂಚಾದ್ ಧರ್ಮಸ್ಥಳಗಳ ಎಂಕ್ಲೆಗ್ಲ ಇತ್ತಿನ ನಂಟು ಎಂಕಲ ಒಂಜೇ ಕುಟುಂಬ, ಕೂಡು ಕುಟುಂಬದ ಲೆಕ್ಕ ಧರ್ಮಸ್ಥಳ ಎಂಕಲ ಉಳ್ಳು.
ಸದಾಶಿವಾಯ ನಮಃ. ಸದಾಶಿವದೇವರನ್ನ ಸನ್ನಿಧಿ ನಮ್ಮ ಮಾಂತಿರ್ಲ ಇಲ್ಲಿ ಸೇರಿದ ಯಾನ ವೆಂಕಟರಮಣಗೌಡ ಬಾಲೆ ಬಂದಿದೆ ವ್ಯವಸ್ಥಾಪನಾ ಸಮಿತಿದ ಸದಸ್ಯ ಆದಲ್ಲಿ. ಈ ದೇವಸ್ಥಾನಡು ಪ್ರತಿಷ್ಠಾ ಮಹೋತ್ಸವನ ಆಚರಣೆ ಮತ್ತೊಂದು 3ನೇ ತಾರೀಕಿಗೆ ಸದಾಶಿವದೇವರನ್ನ ವರ್ಷಂಪ್ರತಿ ನಡಪುನಂಚಿನ ಜಾತ್ರೋತ್ಸವದ ಅಂಗವಾದ ಕೊಡಿಯೇರ್ದು ಐದು ಬೊಕ್ಕ ನಿತ್ಯ ಧಾರ್ಮಿಕ ಕಾರ್ಯಕ್ರಮ ನಡತೊಂದು ಬಯಡು ಡೈಲಿ ದಿನೋಲ ರಡ್ಡು ತಂಡದ ಭಜನೆ ಸೇವೆ ನಡತೊಂದು ಬರ್ಕೊಂಡು. ಅಂಚನೆ 8 ತಾರೀಕು ದಾನಿ ದರ್ಶನವಲಿ ಬೊಕ್ಕ ರಾತ್ರಿ ರಥೋತ್ಸವ ನಡಪರಂಡು. ಐದು ಬೊಕ್ಕ 5ನೇ ತಾರೀಕು ದಾನಿ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡಪರಂಡು. ಐದು ಬೊಕ್ಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡಪರಂಡು. 3ನೇ ತಾರೀಕಿಗೆ ಏರ್ನಂಚಿನ ಕೊಡಿ, 9ನೇ ತಾರೀಕಿಗೆ ಕೊಡಿ ಜಾದ್ ಆಣಿದ ದಿನಟು ಶ್ರೀ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಮಂಡಳಿ ಕಟೀಲು ಮುಗಿಲಿಡ್ದು ಏಡುಗು 19ನೇ ವರ್ಷದ ಬಯಲಾಟ ಸೇವೆ ಆಟ ಬರಂಡು. ಇದಕ್ಕೆ ಮಾತ ನಮನ ಧರ್ಮಸ್ಥಳದ ಧರ್ಮಾಧಿಕಾರಿ ಅಂಚಿನ ವೀರೇಂದ್ರ ಹೆಗ್ಡೆರ್ನ ಆಶೀರ್ವಾದಡು, ಅಂಚನೆ ಉಜಿರೆದ ಜನಾರ್ದನ ಸ್ವಾಮಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರ ಅಂಚಿನ ಶರತ್ ಕೃಷ್ಣ ಪಟವಟ್ಟೆಯರ್ನ ಮುಂದೋಲತ್ತೋಡು ಈ ದೇವಸ್ಥಾನಡು ವಿವಿಧ ಕಾರ್ಯಕ್ರಮ ನಡತೊಂದುಂಡು. ಕರಿನ ಜಾತ್ರೆದ ವರ್ಷೋಡು ಈ ದೇವಸ್ಥಾನಗೂ ಶಾಸಕರನ ನಿಧಿಟ್ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರ ಹರೀಶ್ ಪೂಂಜರ ನೇತೃತ್ವಡು ಈ ದೇವಸ್ಥಾನಗೂ 25 ಲಕ್ಷ ಅನುದಾನ ಒದಗಿಸದು ದೇವಸ್ಥಾನಡು ಮೇಲ್ಛಾವಣಿ ಮಲ್ತದ. ಅಂಚನೆ ಐಡ್ದ ಬುಕ್ಕ ಕರಿನ ಮರಿಯಲಡು ಈ ದೇವಸ್ಥಾನದ ರೆಂಜದ ಕಟ್ಟೆ ಬರ್ಸರ್ದವರ ಗಾಲಿ ಬರ್ಸೋಗು ಅವು ಬೂರ್ದು ಪೋತು ಆ ಕಟ್ಟೆ ಶಿಥಿಲ ಆತಂಡು. ಐನ ಏಳು ಊರ್ದಕ್ಲ ಮಾತ ಸಹಕಾರಡು ಆ ರೆಂಜದ ಕಟ್ಟೆಲ್ಲ ಮಲ್ತೊಂದುಲ್ಲ. ಐಡ್ದು ಬೊಕ್ಕ ಎದುರುಡು ವಸಂತ ಮಂಟಪಲ ಈ ಸಂದರ್ಭ ಇತ್ತೆ ಬೇಲೆ ಒಂದುಂಡು, ಬೇಲೆ ಮಲ್ತೊಂದುಲ್ಲ. ದೆಕ್ ಪೂರ ಸಹಕಾರ ಕೊರ್ನಕ್ಲು ಊರ್ದಕ್ಲು ಅಂಚನೆ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಅಂಚನೆ ಊರದ ಮಾತ ಭಕ್ತಾದಿಲು. ಆಯ್ತೊಟ್ಟಿಗೆನೆ ಇನಿ ನಮ್ಮ ಈ ದೇವಸ್ಥಾನದ ಮಸ್ತ್ ಜನ ಮುಲ್ಪ ಬೇಲೆ ಮಲ್ತೊಂದುಲ್ಲ. ಈ ದೇವಸ್ಥಾನದ ಪ್ರೀತಿ ದೀದ್ ಬತ್ತನಂಚಿನ ಮಾತ ಈ ಒಂಜಿ ಭಕ್ತಾದಿಲಿಗೆ ಕೃತಜ್ಞತೆ ಸಲ್ಲಿಸ ಒಂದು ಕೆಲಂಜಿ 2ನೇ ತಾರೀಕಿಡ್ದು ಪ್ರತಿಷ್ಠಾ ಮಹೋತ್ಸವ ಮಲ್ತದು 1ನೇ ತಾರೀಕು 3ನೇ ತಾರೀಕು ಕೊಡಿಯರ್ನಂಚಿನ ಕೊಡಿ 1ನೇ ತಾರೀಕು ಕೊಡಿ ಜಾದು 10ನೇ ತಾರೀಕಿಗೆ ರಂಗ ಪೂಜೆ ನಡತದು ಮುಲ್ಪ ಜಾತ್ರೆ ಸಮಾಪ್ತಿ ಆಪುಂಡು. ಐಡ್ದು ಬೊಕ್ಕ ನಮನ ಈ ಊರ್ದ ಮಾತ ಸಹಕಾರದ ಒಟ್ಟಿಗೂ ನಮನ ಕಲ್ರೋಡಿದ ಸಹೋದರರು ಬಾರಿ ಪೊರ್ಲುದ ಈ ದೇವಸ್ಥಾನಕ್ಕೂ ಸಹಕಾರ ಮಲ್ತೊಂದುಲ್ಲೆರ್. ಅಂಚನೆ ಕೆಲಂಜ ದಿನ ಜಾತ್ರೋತ್ಸವ ಮಾತೆರ್ಲ ಅತಿ ಎತ್ತಿನ ಸಂಖ್ಯೆ ಸೇರ್ದು ಮುಲ್ಪ ಕಾರ್ಯಕ್ರಮ ಡೈಲಿ ಸೋಮವಾರದನಿ ಭಜನಾ ಸೇವೆ ನಡತೊಂದುಂಡು. ಅಂಚನೆ ಬೊಕ್ಕ ಶಿವರಾತ್ರಿದ ಪೂಜೆ, ಅಂಚನೆ ಪತ್ತನಾಜದ ಬಲಿ, ಐಡ್ದು ಬೊಕ್ಕ ಚೌತಿ, ದೀಪಾವಳಿ ಈ ಮಾತ ಕಾರ್ಯಕ್ರಮ ಮುಲ್ಪ ನಡತೊಂದುಂಡು. ಭಕ್ತಾದಿಲು ಹೆಚ್ಚಿನ ಸಂಖ್ಯೆ ನನಾತ್ ಈ ಒಂಜಿ ದೇವಸ್ಥಾನನು ಯಶಸ್ವಿ ಉದ್ಧಾರ ಮಲ್ಪನಲ್ಪ ಕೈ ಜೋಡಿಸಾದ್ ಈ ದೇವಸ್ಥಾನನು ಪೊರ್ಲು ಮಲ್ಪರ ಊರುದ ಅಂಚನೆ ಪರವರದ ಮಾತ ಭಕ್ತಾದಿಲು ಎಡ್ಡೆ ರೀತಿಯಲ್ಲಿ ಸಹಕಾರ ಮಲ್ಪಡ ಪಂಡದು ನಿಕಲ್ಡ ವಿಜ್ಞಾಪನೆ ಮಲ್ತೊಂದು.
ಎನ್ನ ಪುದಾರ್ ಸುಜಾತ ಅಂದ್. ಯಾನ್ ಬುರೋಡಿ ಎನ್ನ ಇಲ್ಲದ ಪುದಾರ್. ಎಂಕ್ ಸ್ವಸಹಾಯ ಸೇರ್ದು 25 ವರ್ಷ ಆಂಡ್. ಕ್ಷೇತ್ರದ ಅದು ಎಂಕ್ಲೆ ಬೆಂಬಲ ಆರ್ನಲ ಉಂಡು, ಎಂಕ್ಲೆಲ ಉಂಡು ಅರೆಗ್. ಅಂಚಾದ್ ಕುರಿಯ ದೇವಸ್ಥಾನದ ಬೇಲೆಗ್ ಎಂಕ್ಲು ಜೀರ್ಣೋದ್ಧಾರ ಆಯ್ನೆರ್ದಿಂಚ ವರ್ಷೊಡು ನಾಲ್ ಸರ್ತಿ ಬತ್ತುದು ಸೇವೆ ಮಲ್ತೊಂದುಲ್ಲ ದೇವೆರ್ನ. ಅಂಚನೆ ಪಾದಜಾತ್ರೆಗ್ ಬೊಕ ಸತ್ಯನಾರಾಯಣ ಪೂಜೆಗ್, ವರ್ಷದ ಒಂಜಿ ಪೂಜೆಗ್ ಎಂಕ್ಲ ನಮ್ಮ ಏಳುದಕ್ಕ ಸಾಲೆಡ್ ಆವೊಂದುಂಡು. ಐಕ್ಲ ಎಂಕ್ಲು ಸಹಕಾರ ಕೊರೊಂದುಲ್ಲ. ಎಂಕ್ಲೆ ಎನ್ನ ಕಂಡನಿ ನವಜೀವನಡ್ ಉಲ್ಲೆರ್. ಶಿಬಿರ ಪೋದು ಪತ್ನ ಬುಡ್ದು ಎಂಕ್ಲೆ ಇಲ್ಲಡ್ ಪೂರ ಎಡ್ಡೆ ಆತುಂಡು. ಒಂಜಿ ಎಲ್ಯ ಜೋಕುಲು ಇಪ್ಪುನಗ ಒಂಜಿ ನೆನತೊಂದಿತ್ತೆ ಎನ್ನ ಕಂಡನಿ ಬುಡ್ದು ಎಂಕ್ಲೆ ಒಂಜಿ ಇಲ್ಲಲ್ ಶಾಂತಿ ನೆಮ್ಮದಿ ಕೊರಿಯೆರ್ಂಡ ಒಂಜಿ ಸೇವೆ ಮಲ್ಪವ ಪನ್ಪುನ ನೆನತೊಂದಿತ್ತೆ. ಅಂಚ ಆದ್ ಆರ್ ಪುಣ್ಯರ್ದ್ ಬೊಕ್ಕ ಎಂಕ್ಲೆ ಒಂಜಿ ಸೇವೆನ್ ಒದಗಾದೆರ್. ಎಂಕ್ಲೆ ಸದಾಶಿವ ದೇವೆರ್ನ ಒಂಜಿ ನಂಬಿಕೆಲ ದೇವೆರ್ ದಯಲ ಕ್ಷೇತ್ರದ ಪರವಾದ್ ಎನ್ನ ರಡ್ಡ್ ಅನಿಸಿಕೆ.
ಲೀಲಾವತಿ ದೇವಾಡಿಗ, ಪರಪ್ಪಜಾಲೆ, ಕುರಾಯ ದೇವಸ್ಥಾನದ ಕೈತೌಲು. ಎನ್ನ ಅಭಿಪ್ರಾಯ ಪಂಡ ಈ ದೇವಸ್ಥಾನದ ಬಗ್ಗೆ ಮಸ್ತ್ ಎಂಕ್ ತೆರಿದುಂಡು ಎಲ್ಯೆಡೆ. ಪಂಡ ದೇವೆರ್ ಒಂಜಿ ಕಿಂಚಿತೊಡು ಏನೊಂಜಿ ದೇವೆರ್ಡ ಹೂವೇ ಒಂಜಿ ನಟ್ಯನಲ ಆಯನ ಕಾರ್ಯನು ದೇವೆರ್ ಈಡೇರ್ಸದ್ ಕೊರ್ತೇರು. ಅರೆಗ್ ಕಿಂಚಿತದೊಂಜಿ ಸೇವೆನೇನು ಇಷ್ಟಡ್ ಪನ್ಪೆ. ಅವು ಎಂಕ್ ಪಂಡಿ ಸಾತ್ಗ್ ಒಂಜಿ 15 ದಿನ ಆದಿಪ್ಪು ಅತನ ಒಂಜಿ ತಿಂಗಳು ಆದಿಪ್ಪು. ಒವ್ವೇ ಒಂಜಿ ಒಂದೇನೇನು ದೇವರೇ ಎಂಕ್ ಇಂಚಿನ ಅನುಗ್ರಹ ಮಲ್ತ್ ಕೊರ್ಲೆ ಪಂಡ ದೇವೆರ್ ಎಂಕ್ ಈತನೇಟಗ್ಲ ದೇವೆರ್ ಅನುಗ್ರಹ ಮಲ್ತ್ ಕೊರ್ತೇರು. ಆರೆನೆ ನಂಬುದು ಎಂಕ್ಲ ದಿನ ದೆಪ್ಪುನ ಪಂಡ ಪ್ರತಿ ಒಂಜೆಕ್ಲ ಈ ಕುರಿಯ ಸದಾಶಿವ ದೇವರು ಸಾದಿ ಕೊರೊಂದುಲ್ಲೆರ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ujire ಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.